ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆ ಸಲ್ಲಿಸ್ತಾನೆ. Alpha Omega Prayer Center Humnabad ಈ ಸಭೆ ಎಲ್ಲ ಆರಾಧನೆಗಳು ಮತ್ತು ದೇವರ ವಾಕ್ಯಗಳನ್ನ ಇನ್ನು ಮುಂದೆ ನಿಮಗೆ ನೀವಿರುವಂತಹ ಸ್ಥಳಕ್ಕೆ ತಲುಪಿಸಲಿಕ್ಕೆ ಒಂದು ಪ್ರಯತ್ನ. ಈ ದೇವರ ವಾಕ್ಯಗಳನ್ನ ನೀವು ಕೇಳಿ ಆಶೀರ್ವಾದ ಹೊಂದ್ಕೊಳ್ಳಿ, ಆರಾಧನೆಯಲ್ಲಿ ಭಾಗವಹಿಸಿಕೊಂಡು ನೀವು ಕೂಡ ಇರುವಂತಹ ಸ್ಥಳದಲ್ಲಿ, ಮನೆಯಲ್ಲಿ, ಈ ಪ್ರಾರ್ಥನೆಯಲ್ಲಿ ಕೂಡ ಈ ವಾಕ್ಯಗಳನ್ನ ಕೇಳಿ ದೇವರ ಆಶೀರ್ವಾದ ಹೊಂದ್ಕೊಳ್ಳೋದಕ್ಕೋಸ್ಕರ ಈ ಪ್ರಯತ್ನ ನಾವು ಮಾಡ್ತಿದ್ದೇವೆ. ಈ ಪ್ರಯತ್ನದಿಂದ ನಿಮ್ಮ ಸಹವಾಸ ಕೂಡ, ನಿಮ್ಮ ಒಂದು ಸಹಕಾರ ಬಹಳ ಪ್ರಾಮುಖ್ಯವಾಗಿರುತ್ತೆ. ಆದ್ದರಿಂದ ಎಲ್ಲ ಜನರು ಈ ವಿಡಿಯೋನ, ಅಂದ್ರೆ ದೇವರ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬ ದೇವ ಮಕ್ಕಳು ಯಾರೇ ಆಗಿರ್ಬೋದು, ದೇವರು ನಿಮ್ಮನ್ನು ವಿಶೇಷ ಆಶೀರ್ವಾದ ಮಾಡ್ತಾನೆ. ನಾನು ನಂಬ್ತೀನಿ. God will bless you surely. 100% 100% ಆಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ ಇದರ ಸೇವೆ ಮುಖಾಂತರವಾಗಿ ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದ ಉಂಟಾಗ್ತದೆ. ಸೊ ದೇವರ ಕರ್ತನ ಎಲ್ಲರನ್ನು ಆಶೀರ್ವಾದ ಮಾಡಲಿ. ಈ ಒಂದು ನಮ್ಮ ಚಾನೆಲ್ನ ನೀವು ಲೈಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೆಚ್ಚಾಗಿ. ನಾನು ಇದರಿಂದ ನಿಮಗೆ ಪ್ರತಿ ವಾರದ ದೇವರ ವಚನಗಳು ನಿಮಗೆ ಫಸ್ಟ್ ನಿಮ್ಗೆ ತಲುಪುತ್ತವೆ. ಆಮೇಲೆ ಆ ವಾಕ್ಯಗಳನ್ನ ಇನ್ನೊಬ್ರಿಗೂ ನೀವು ಶೇರ್ ಮಾಡ್ಕೊಳ್ರಿ, ಶೇರ್ ಮಾಡಿ ಇನ್ನೊಬ್ಬರ ಜೀವನದಲ್ಲಿ ಕೂಡ ನೀವು ಆಶೀರ್ವಾದವಾಗಿರಿ. ಕರ್ತ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇಲೆ God bless you.